ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಸಿನಿಮಾವನ್ನು ನೋಡಿದೆ. ಆ ಒಂದು ಸಿನಿಮಾದ ಬಗ್ಗೆ ನಾನು ಮಾತನಾಡೋಣ ಅಂತ ಬಂದಿರುವಂಥದ್ದು. ಪ್ರತಿ ಶುಕ್ರವಾರ ಬಂತಂದರೆ ಸಾಕು, ಥಿಯೇಟರ್ನಲ್ಲಿ ಸಾಕಷ್ಟು ಸಿನಿಮಾಗಳು ರಿಲೀಸ್ ಆಗುತ್ತೆ. ಕನ್ನಡ ಇರ್ಬೋದು, ಹಿಂದಿ, ತೆಲುಗು, ಮಲಯಾಳಂ ಎಲ್ಲ ಭಾಷೆಯಲ್ಲೂ ಕೂಡ ಸಿನಿಮಾಗಳು ರಿಲೀಸ್ ಆಗುತ್ತೆ. ಹಾಗೆ ನಾನು ರೀಸೆಂಟಾಗಿ ಕಾಂಗರೂ ಅನ್ನುವಂಥ ಒಂದು ಸಿನಿಮಾವನ್ನು ಥಿಯೇಟರ್ಗೆ ಹೋಗಿ ನೋಡಿದೆ. ಸೊ ಈ ಒಂದು ಸಿನಿಮಾವನ್ನು ನೋಡಿದ ತಕ್ಷಣ ಅನಿಸಿತು, ಟೈಟಲನ್ನು ಕೇಳಿದಾಗಲೇ ಯೂಶ್ವಲ್ ಆಗಿ ಎಲ್ಲರಿಗೂ ಅನಿಸುತ್ತೆ, ಏನಪ್ಪ ಇದು ಕಾಂಗರೂ ಅಂತ ಟೈಟಲ್ ಇಟ್ಟಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಸಿನಿಮಾದಲ್ಲಿ ಸುಮಾರು suspense ಇದ್ದಾವೆ, ಥ್ರಿಲ್ಲರ್, ಆ್ಯಕ್ಷನ್ಸ್ ಎಲ್ಲ ಇದೆ. ಆದರೆ ನೋಡಿದಾಗ ನನಗೆ ಏನು ಅನಿಸಿತು ಅಂತ ಅಂದರೆ, ಇದರಲ್ಲಿ ಮುಖ್ಯ ಪಾತ್ರದಲ್ಲಿ ನಟಿಸಿರುವಂಥದ್ದು ಆದಿತ್ಯ ಅವರು. ಆದಿತ್ಯ ಅವರ ಸಿನಿಮಾಗಳು ಈ ಹಿಂದೆ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಸಾವಿರಾರು ಸಿನಿಮಾಗಳನ್ನು ಮಾಡಿದ್ದಾರೆ. ಆ ಸಿನಿಮಾಗಳಲ್ಲೆಲ್ಲ ಪೊಲೀಸ್ ಇನ್ಸ್ಪೆಕ್ಟರ್ ಪಾತ್ರದಲ್ಲಿ ಅವರು ಮಿಂಚಿರುವಂಥದ್ದು. ಅದೇ ರೀತಿಯಾಗಿ ಇದು ಸಿನಿಮಾದಲ್ಲಿ ಕೂಡ, ಅಂದರೆ ಕಾಂಗರೂ ಸಿನಿಮಾದಲ್ಲೂ ಕೂಡ ಇದೇ ರೀತಿಯ ಪಾತ್ರದಲ್ಲಿ ಅವರು ಮಿಂಚಿರುವಂಥದ್ದು. ಸೊ ಸ್ಕ್ರೀನ್ ಮೇಲೆ ಅವರ ಅದೇ ಒಂದು ಲುಕ್, ಖಡಕ್ ಪಾತ್ರ, ಖಡಕ್ ಲುಕ್, ಅದನ್ನು ನೋಡುವಾಗ ಓಕೆ, ಈ ಹಿಂದೆ ಹೆಂಗಿದ್ರು ಆದಿತ್ಯ ಅವರು ಅದೇ ರೀತಿಯಾಗಿ ನಮಗೆ ಕಾಣಿಸ್ಕೊಳ್ತಾ ಹೋಗ್ತಾರೆ. ಹಾಗೆ ಇನ್ನು ಹೀರೋಯಿನ್ ಆಗಿ ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವಂಥದ್ದು ರಂಜಿನಿ ರಾಘವನ್ ಅವರು. ಅವರನ್ನು ನಾವು ಇತ್ತೀಚಿನ ಕೆಲವೊಂದು ಪಾತ್ರಗಳಲ್ಲಿ ನೋಡ್ತಾ ಇರ್ತೀವಿ. ಮೆಡಿಕಲ್ suspense ಆ ಥರ ಥ್ರಿಲ್ಲರ್ ಪಾತ್ರಗಳಲ್ಲಿ ಅವರನ್ನು ನಾವು ನೋಡ್ತಾ ಇದ್ದೀವಿ. ಸೊ ಈ ಸಿನಿಮಾದಲ್ಲೂ ಕೂಡ ಅಷ್ಟೇ, ಕಾಂಗರೂ ಸಿನಿಮಾದಲ್ಲೂ ಕೂಡ ತುಂಬ ಅದ್ಭುತವಾಗಿ ಅವರ ನಟನೆ ಕೂಡ ಮೂಡಿ ಬಂದಿದೆ. ಹಾಗೆ ಅವರ ಪಾತ್ರಕ್ಕೆ ತುಂಬಾ ವೆಯ್ಟೇಜ್ ಇದೆ, ತುಂಬಾ ವೆಯ್ಟ್ ಇದೆ ಅವರ ಪಾತ್ರಕ್ಕೆ. ಹಾಗೆ ತುಂಬ ಅದ್ಭುತವಾಗಿ ಅವರು ಕೂಡ ನಟನೆಯನ್ನು ಮಾಡಿರುವಂಥದ್ದು ಈ ಸಿನಿಮಾದಲ್ಲಿ. ಅಂದರೆ ಅವರನ್ನು ಸೀರಿಯಲಲ್ಲಿ ನಾವು ನೋಡಿದಾಗ ಇರುವಂತಹ ರಂಜನಿಯೇ ಬೇರೆ, ಇವಾಗ ಸಿನಿಮಾದಲ್ಲಿ ನೋಡ್ತಿರುವಂತಹ ರಂಜನಿ ಅವರೇ ಬೇರೆ. ಸೊ ಸಿನಿಮಾಕ್ಕೆ ಹೇಗೆ ಬೇಕು, ಏನೆಲ್ಲ ನಾವು ಮುಂಚಿತವಾಗಿ ರೆಡಿ ಆಗಬೇಕು, ಯಾವ ರೀತಿಯಾಗಿ ತಯಾರಾಗಬೇಕು ಎಲ್ಲವನ್ನ ಕೂಡ ರಂಜನಿ ಅವರು ತಿಳ್ಕೊಂಡಂಗಿದೆ. ಅಷ್ಟೇ ಅದ್ಭುತವಾಗಿ ಅವರು ನಟನೆಯನ್ನು ಮಾಡಿದ್ದಾರೆ. ಸೊ ಸಿನಿಮಾದಲ್ಲಿ ಯಾವ ರೀತಿಯಾಗಿ ತನ್ನ ಪಾತ್ರವನ್ನು ಚೂಸ್ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಕೂಡ ಅವರಿಗೆ ಒಂದಿಷ್ಟು ಗೊತ್ತಾಗಿದೆ. ಅಂದರೆ ಅವರ ಒಂದು ಟೇಸ್ಟ್ಗಿರ್ಬೋದು ಅಥವಾ ಅವರ ಒಂದು ನಟನೆಗೆ ಇರ್ಬೋದು, ಆ ಥರ ಒಂದು ಪಾತ್ರ ತುಂಬ ಅದ್ಭುತವಾಗಿ ಈ ಒಂದು ಸಿನಿಮಾದಲ್ಲಿ ಮಾಡಿದ್ದಾರೆ. ಕಾಂಗರೂ ಸಿನಿಮಾದಲ್ಲಿ ಇಬ್ಬರ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ. ಸೊ ಗಂಡ ಹೆಂಡತಿಯ ಪಾತ್ರದಲ್ಲಿ ಅವರು ಕಾಣಿಸ್ಕೊಳ್ತಾರೆ. ಮುಖ್ಯವಾಗಿ ರಂಜನಿ ಅವರು ಗರ್ಭಿಣಿಯ ಪಾತ್ರದಲ್ಲಿ ಕಾಣಿಸ್ಕೊಂಡಿರುವಂಥದ್ದು. ಹೋಲ್ ಸಿನಿಮಾ ಸ್ಟಾರ್ಟಿಂಗಿಂದ ಎಂಡ್ ತನಕ ಅದೇ ರೀತಿಯ ಹಾಗೆ ಕಾಣಿಸ್ಕೊಂಡಿರುವಂಥದ್ದು. ಅದೊಂದು ಯಾಕೆ ಕಾಣಿಸ್ಕೊಳ್ತಾರೆ ಆ ಥರ ಅನ್ನುವಂಥದ್ದು ನೀವು ಸಿನಿಮಾ ಥಿಯೇಟರ್ಗೆ ಹೋಗಿ ನೋಡಿ ನಿಮ್ಮ ಅನಿಸಿಕೆಗಳನ್ನು ಹೇಳಬೇಕು. ಹಾಗೆ ಆದಿತ್ಯ ಅವರ ನಟನೆ ಬಂದಾಗ ಅದು ತೀರಾ ಗಂಭೀರ ಪಾತ್ರ, ಪೊಲೀಸ್ ಇನ್ಸ್ಪೆಕ್ಟರ್ ಪಾತ್ರ. ಈ ಹಿಂದೆ ಏನು ಮಾಡಿದ್ರು ಅದೇ ರೀತಿಯಾಗಿ ಇದರಲ್ಲೂ ಕಾಣಿಸ್ಕೊಳ್ತಾರೆ. ಆದರೆ ಇದರಲ್ಲಿ ಒಂದು ಏನೋ ಒಂದು suspense ನಡೀತಾ ಇರುತ್ತೆ, ಏನೋ ಒಂದು ನಡೀತಾ ಇರುತ್ತೆ ಒಂದು ಕಡೆ, ಅದನ್ನು ಇವರು ಯಾವ ರೀತಿ ಭೇದಿಸ್ತಾರೆ ಅನ್ನುವಂಥ ಒಂದು ಪ್ರಶ್ನೆ ಮೂಡುತ್ತೆ. ಆ ಥರ ಸಿನಿಮಾದಲ್ಲಿ ತೊಗೊಂಡು ಹೋಗ್ತಾರೆ. ಸೊ ಫಸ್ಟ್ ಹಾಫ್ ಇರ್ಬೋದು, ಸೆಕೆಂಡ್ ಹಾಫ್ ಎಲ್ಲವೂ ಎರಡೂ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಆದರೆ ಸೆಕೆಂಡ್ ಹಾಫ್ ಇನ್ನೂ ತುಂಬ ತುಂಬ ಚೆನ್ನಾಗಿದೆ. ಅಂದರೆ ತುಂಬಾ ಇಂಟ್ರೆಸ್ಟಿಂಗ್ ವಿಚಾರಗಳಿವೆ ಹಾಗೆ ಟ್ವಿಸ್ಟ್ ಇದ್ದಾವೆ. ಹಾಗೆ ಫಸ್ಟ್ ಹಾಫಲ್ಲಿ ನೋಡಿದಾಗ ಅಂದರೆ ಸಿನಿಮಾದಲ್ಲಿ ಒಂದು ಕಡೆ ಹೋಗ್ತಾರೆ, ಅಲ್ಲಿ ಒಂದು ಚಿಕ್ಕಮಗಳೂರಿನ ಒಂದು ರೆಸಾರ್ಟಲ್ಲಿ ಹೋಮ್ ಸ್ಟೇಗೆ ಹೋಗ್ತಾರೆ. ಹೋಮ್ ಸ್ಟೇಯಲ್ಲಿ ಯಾವ ರೀತಿಯಾಗಿ ಅಂದರೆ ಬೆಂಗಳೂರಿನಲ್ಲಿದ್ದಂತಹ ಪೊಲೀಸ್ ಇನ್ಸ್ಪೆಕ್ಟರ್ ಚಿಕ್ಕಮಗಳೂರಿಗೆ ಟ್ರಾನ್ಸ್ಫರ್ ಆಗ್ತಾರೆ. ಅಲ್ಲಿ ಹೋಗಿ ಯಾವ ರೀತಿಯಾಗಿ ಕೆಲವೊಂದು ಕೇಸ್ಗಳನ್ನು ಅವರು ನೋಡ್ತಾರೆ, ಗಮನಿಸ್ತಾರೆ. ಹಾಗೆ ಅದಕ್ಕೆ ಯಾವ ರೀತಿಯಾಗಿ ಅದರ ವಿರುದ್ಧವಾಗಿ ಹೋರಾಡ್ತಾ ಬರ್ತಾರೆ, ಏನಿದೆ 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 ಅಂತ ಒಂದು ಹೋಮ್ ಸ್ಟೇಯಲ್ಲಿ ಅವರು ಒಂದು ಪ್ರಕರಣವನ್ನು ಭೇದಿಸೋಕೆ ಹೆಂಗೆ ಹೋಗ್ತಾರೆ ಅನ್ನುವಂಥದ್ದು ಈ ಸಿನಿಮಾದಲ್ಲಿ ತೋರಿಸ್ಬಿಟ್ಟಿದ್ದಾರೆ. ಹಾಗೆ ಅಲ್ಲಿಗೆ ಹೋಗುವಂಥದ್ದು, ಅಲ್ಲಿ ಸುಮಾರು ಜನ ಪ್ರವಾಸಿಗರು ಬರ್ತಾರೆ. ಹಾಗೆ ಅಂದರೆ ಸ್ಟೇ ಆಗೋದಕ್ಕೆ ಹೋಮ್ ಸ್ಟೇಯಲ್ಲಿ ಸ್ಟೇ ಆದ ಹುಡುಗ ಹುಡುಗಿ ಸಡನ್ನಾಗಿ ಸಾವನ್ನಪ್ತಾರೆ. ಸೊ ಸಾವನ್ನಪ್ಪಿದ ನಂತರ ಹೇಗೆ ಹಾಗೆ ಕೆಲವೊಂದು ದೆವ್ವಗಳ ಕಾಟ ಹೇಗಿರುತ್ತೆ, ಒಂದು ಹೋಮ್ ಸ್ಟೇಯಲ್ಲಿ ಹೇಗಿತ್ತು, ಅವೆಲ್ಲವನ್ನ ಕೂಡ ಅಚ್ಚುಕಟ್ಟಾಗಿ ಸಿನಿಮಾದಲ್ಲಿ ತೆರೆದಿಟ್ಟಿರುವಂಥದ್ದು. ಸೊ ನಿರ್ದೇಶಕ ಕಿಶೋರ್ ಅವರು ಒಳ್ಳೆಯ ಕೈಚಳಕವನ್ನೇ ತೋರಿಸಿದ್ದಾರೆ ಅಂತ ಹೇಳಿದರೆ ಖಂಡಿತವಾಗ್ಲೂ ತಪ್ಪಾಗ್ಲಾರ್ದು. So captain of the ship ಅಂತ ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ ಇವರನ್ನ ನೋಡಿದ್ರೆ ಗೊತ್ತಾಗುತ್ತೆ. ಯಾಕಂದರೆ ಅಷ್ಟು ಅದ್ಭುತವಾಗಿ ಅಚ್ಚುಕಟ್ಟಾಗಿ ಪ್ರತಿಯೊಂದು ಫ್ರೇಮನ್ನು ಕೂಡ ತುಂಬ ಚೆನ್ನಾಗಿ ಹೆಣೆದಿದ್ದಾರೆ ಅನ್ನುವಂಥದ್ದು. ಸೊ ತುಂಬ ಇಷ್ಟ ಆಗುತ್ತೆ, ಇಂಟ್ರೆಸ್ಟಿಂಗ್ ಆಗ್ತಾ ಹೋಗುತ್ತೆ. ಫಸ್ಟ್ ಹಾಫಿಂದ ಸೆಕೆಂಡ್ ಹಾಫ್ ತನಕ ಕೂಡ ಕಂಪ್ಲೀಟಾಗಿ ಎಲ್ಲೂ ಬೋರ್ ಅಂತ ಅನ್ಸಲ್ಲ. ಕೆಲವೊಂದು ಕಡೆ ಕೆಲವೊಂದು ಸೀನ್ಗಳು ಬೇಕಾಗಿರಲಿಲ್ಲ ಅಂತ ಅನಿಸುತ್ತೆ. ಆದರೆ ಸಿನಿಮಾದನ್ನು ಕಂಪ್ಲೀಟಾಗಿ ನೋಡಿದರೆ ಒಂದು ಸೋಷಿಯಲ್ ಮೆಸೇಜ್ ಇದೆ ಅನ್ನುವಂಥದ್ದು. ಸೊ ಪೃಥ್ವಿ ಅನ್ನುವಂಥ ಒಂದು ಪಾತ್ರದಲ್ಲಿ ಆದಿತ್ಯ ಅವರು ಕಾಣಿಸ್ಕೊಳ್ತಾರೆ. ಹಾಗೆ ಹೀರೋಯಿನ್ ಆಗಿ ಮೇಘನಾ ಅನ್ನುವಂಥ ಒಂದು ಪಾತ್ರದಲ್ಲಿ ಅವರ ಹೆಂಡತಿಯಾಗಿ ರಂಜಿನಿ ರಾಘವನ್ ಅವರು ಕಾಣಿಸ್ಕೊಳ್ತಾರೆ. ಇಬ್ಬರೂ ಕೂಡ ಯಾವ ರೀತಿಯಾಗಿ ಒಂದು ಪ್ರಕರಣದ ಹಿಂದೆ ಬೀಳ್ತಾರೆ, ಹಾಗೆ ಒಂದು ಪೊಲೀಸ್ ತನಿಖೆ ಯಾವ ಥರ ಮಾಡ್ತಾರೆ ಅವರು, ಆದಿತ್ಯ ಅವರು, ಎಲ್ಲವನ್ನ ಕೂಡ ತುಂಬ ಚೆನ್ನಾಗಿ ತೋರಿಸಿರುವಂಥದ್ದು. ಸೊ ಫಸ್ಟ್ ಹಾಫಲ್ಲಿಗಿಂತ ಸೆಕೆಂಡ್ ಹಾಫ್ ಹೋದಾಗ ತುಂಬಾ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ನಾವು ನೋಡ್ತಾ ಬರ್ತೀವಿ. ಸೊ ಅಲ್ಲಿ ಏನು ರಂಜಿನಿ ರಾಘವನ್ ಅವರ ಶೇಡ್ ಬದಲಾಗುತ್ತೆ, ಅವೆಲ್ಲವನ್ನ ಕೂಡ ನೀವು ನೋಡ್ಬೋದು. ಅವರ ಒಂದು ಪಾತ್ರದ ವೈಶಿಷ್ಟ್ಯತೆನೇ ಬದಲಾಗ್ತಾ ಹೋಗುತ್ತೆ ಸೆಕೆಂಡ್ ಹಾಫಲ್ಲಿ. ಸೊ ಒಂದು ಟ್ವಿಸ್ಟ್ ಅಂತೂ ಕೊನೆಗೆ ಇದ್ದೇ ಇರುತ್ತೆ, ಅದು ಯಾರೂ ಊಹಿಸಲಿಕ್ಕೆ ಆಗೋದೇ ಇಲ್ಲ. ಆ ಥರದ ಒಂದು ಟ್ವಿಸ್ಟನ್ನು ಕೊಟ್ಟಿರ್ತಾರೆ ಲಾಸ್ಟಲ್ಲಿ. ಸೊ ಇಮ್ಯಾಜಿನ್ ಮಾಡ್ಕೊಳ್ಳಲ್ಲ, ಓ ಈ ಥರನಾ ಅಂತ ಅಂದ್ಬಿಟ್ಟು ಯಾರೂ ಕೂಡ ಅಂದ್ಕೊಂಡಿರಲ್ಲ. ಆ ತರಹ ಒಂದು ಸನ್ನಿವೇಶ ಬರುತ್ತೆ. ಅದನ್ನು ನೀವು ಸಿನಿಮಾವನ್ನು ಥಿಯೇಟರ್ಗೆ ಹೋಗಿ ನೋಡಲೇಬೇಕು. ಈಗ ನಾನು ಹೇಳಿದರೆ ಅದು ತಪ್ಪಾಗುತ್ತೆ. ಸೊ ಖಂಡಿತವಾಗ್ಲೂ ಇದನ್ನು ನೀವು ಥಿಯೇಟರ್ಗೆ ಹೋಗಿ ನೋಡಲೇಬೇಕು. ಸೊ ಕಾಂಗರು ಅಂತ ಬಂದಾಗ ಯಾಕೆ ಹೆಸರಿಟ್ಟರು ಅಂತ ನಾವು ನೋಡಿದಾಗ, ಕಾಂಗರು ಅಂತ ಅಂದರೆ ಒಂದು ತನ್ನ ಪಾಪುವನ್ನು ಅದು ಹೇಗೆ, ತನ್ನ ಮಗುವನ್ನು ಹೇಗೆ ಕಾಂಗರು ಸೇವ್ ಮಾಡ್ಕೊತಾ ಇರುತ್ತೆ, ತನ್ನ ಭ್ರೂಣದಲ್ಲಿರುವಂತಹ ಒಂದು ಪಾಪುವನ್ನು ಹೇಗೆ ಸೇವ್ ಮಾಡ್ಕೊಳ್ತಾ ಇರುತ್ತೆ, ಹೇಗೆ ರಕ್ಷಣೆ ಮಾಡ್ಕೊಳ್ತಾ ಇರುತ್ತೆ ಅನ್ನುವಂಥದ್ದನ್ನು ಅದಕ್ಕೋಸ್ಕರ ಆ ಥರ ಒಂದು ಹೆಸರಿಟ್ಟಿದ್ದಾರೆ ಅನ್ನುವಂಥದ್ದು ಈ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಸೊ ಸ್ಟಾರ್ಟಿಂಗಿಂದ ಎಂಡ್ ತನಕ ತನ್ನ ಗರ್ಭದಲ್ಲಿ ಇರುವಂತಹ ಮಗುವನ್ನು ಯಾವ ರೀತಿ ಸೇವ್ ಮಾಡ್ಕೋಬೇಕು ಅನ್ನುವಂಥದ್ದು. ಹಾಗೆ ಕೊನೆಯದಾಗಿ ಒಂದು ಒಳ್ಳೆಯ ಸಂದೇಶವಂತೂ ಖಂಡಿತ ಕೊಟ್ಟಿದ್ದಾರೆ. ಭ್ರೂಣ ಹತ್ಯೆಯ ಬಗ್ಗೆ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗೆ ಕಥೆಯಲ್ಲಿ ಎಲ್ಲೂ ಕೂಡ ಬೋರ್ ಅಂತ ಅನಿಸಲ್ಲ. ಅಂದರೆ ಈಗ ನಿರ್ದೇಶಕರು ಕಥೆಯ ಮೇಲೇ ತುಂಬ ಹೆಣೆದಿದ್ದಾರೆ. ಕಥೆಯ ಬಗ್ಗೆನೇ ಸೂಕ್ಷ್ಮವಾಗಿ ತುಂಬ ರಿಸರ್ಚ್ ಮಾಡಿ ಅದನ್ನು ಅವರು ಒಂದು ಕಥೆಯನ್ನು ರೆಡಿ ಮಾಡಿರುವಂಥದ್ದು. ಸೊ ಸಂಭಾಷಣೆಗಳು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ಎಲ್ಲೂ ಲ್ಯಾಗ್ ಅಂತ ಅನಿಸಲ್ಲ. ಹಾಗೆ ಅದಕ್ಕೆ ಪಾತ್ರಕ್ಕೆ ತಕ್ಕ ಹಾಗೆ ಆ್ಯಕ್ಟರ್ಸ್ಗಳು ಕೂಡ ಅದಕ್ಕೆ ಜೀವವನ್ನು ತುಂಬಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಹೋಗುತ್ತೆ. ಸೊ ಒಂಥರ ಹಾರರ್, suspense, ಥ್ರಿಲ್ಲರ್ ಎಲ್ಲ ಕೂಡ. ಆದರೆ ಆ್ಯಕ್ಷನ್ಗಳು ಒಂದು ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಜಾಸ್ತಿಯಾಗಿ ಯಾವುದೇ ಫೈಟಿಂಗ್ ಬರಲ್ಲ, ಯಾವುದೇ ಜಾಸ್ತಿಯಾಗಿ ತುಂಬ ಹೊಡಿ ಬಡಿ ಏನು ಇಲ್ಲ ಈ ಸಿನಿಮಾದಲ್ಲಿ, ಅಷ್ಟೆಲ್ಲ ಏನು ಕೊಟ್ಟಿಲ್ಲ. ಆದರೆ ಒಂದು ತುಂಬಾ ಒಂದು ಚಿಕ್ಕ ಪುಟ್ಟ ಎಲೆಯನ್ನು ಕೂಡ ಅಷ್ಟೇ ಒಂದು ನಾಜೂಕಾಗಿ ಒಂದು ಹೆಣೆದಿದ್ದಾರೆ ನಿರ್ದೇಶಕರು ಅನ್ನುವಂಥದ್ದು ನಿಜ. ಆ ಒಂದು ವಿಚಾರದಲ್ಲಿ ಕಿಶೋರ್ ಅವರು ಒಂದು ಒಳ್ಳೆಯ ಪ್ರಯತ್ನವನ್ನು ಮಾಡಿದ್ದಾರೆ. ಸೊ ಈ ಒಂದು ಸಿನಿಮಾದಲ್ಲಿ ನೋಡಬಹುದು ನೀವು ಅನ್ನುವಂಥದ್ದು. ಹಾಗೆ ತುಂಬ ಜನ ಏನು ಹಿರಿಯ ಕಲಾವಿದರು ಕೂಡ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರುವಂಥದ್ದು. ಇನ್ನು ಸಾಧು ಕೋಕಿಲ ಅವರ ಸಂಗೀತ ಕೂಡ ಅದ್ಭುತವಾಗಿರುವಂಥದ್ದು ಈ ಸಿನಿಮಾದಲ್ಲಿ. ಸೊ ಕೊನೆಯಲ್ಲಿ ಬರುತ್ತೆ, ಸೊ ಅದು ಕೂಡ ಇಷ್ಟ ಆಗುತ್ತೆ ಅನ್ನುವಂಥದ್ದು. ಹಾಗೆ ನ್ಯಾಯವನ್ನು ಒದಗಿಸುವಂಥದ್ದು ಸೆಕೆಂಡ್ ಹಾಫಲ್ಲಿ ಗೊತ್ತಾಗ್ತಾ ಹೋಗುತ್ತೆ ನಮಗೆ, ಹೇಗೆ ನಮ್ಮ ಈ ಹಿಂದೆ ಏನೆಲ್ಲ ನಡೀತು ಒಂದ್ಸಲ ನಾವು ರಿಕವರಿ ಮಾಡ್ತಾ ಬರ್ತೀವಿ. ಓ ಇಲ್ಲಿ ಹೀಗಲ್ವಾ, ಈ ಒಂದು ಸನ್ನಿವೇಶದಲ್ಲಿ ಇದು ಹೀಗ ಅನ್ನೋದೊಂದು ನಮ್ಮ ಮೈಂಡಲ್ಲಿ ಬರ್ತಾ ಹೋಗುತ್ತೆ. ಸೊ ಇಂಟ್ರೆಸ್ಟಿಂಗ್ ಆಗಿರೋದು, ಎಲ್ಲ ಫ್ಯಾಮಿಲಿ ಕೂಡ ಕೂತ್ಕೊಂಡು ನೋಡ್ಬೋದು ಆ ಥರದ ಒಂದು ಸಿನಿಮಾವನ್ನು ತಂದಿರುವಂಥದ್ದು. ಸೊ ಯೂಶ್ವಲ್ ಆಗಿ ನಮಗೆ ಅನಿಸುತ್ತೆ, ಓಕೆ ರೆಸಾರ್ಟ್ ಅಂತ ಬಂದಾಗ ಅಥವಾ ಈ ಥರದ ಕತೆಗಳು ಬೇರೆ ಬೇರೆ ಕಡೆ ಬೇರೆ ಬೇರೆ ನಾವು ನೋಡಿದ್ದೀವಿ, ಬೇರೆ ಬೇರೆ ಸಿನಿಮಾಗಳನ್ನು. ರೆಸಾರ್ಟಲ್ಲಿ ಅಲ್ಲಿ ಹೋಗಿ ಅವರು ಕಷ್ಟಪಡೋದು, ಹಾಗೆ ದೆವ್ವಗಳ ಕತೆ ಅದನ್ನೆಲ್ಲ ನಾವು ನೋಡಿದ್ದೀವಿ. ಫಸ್ಟಿಗೆ ನಮಗೆ ಸ್ಟಾರ್ಟಿಂಗಲ್ಲಿ ಅನಿಸುತ್ತೆ, ಓ ಇದು ಅದೇ ಥರದ ಕತೆನೋ ಅಂತ ಅನಿಸ್ಬಿಡುತ್ತೆ. ಆದರೆ ಕತೆ ಮುಂದುವರಿತಾ ಬರ್ತಾ ಇದ್ದ ಹಾಗೆ ಎಲ್ಲೋ ಲಾಸ್ಟ್ ಲಾಸ್ಟ್ ನಾವು ಬರ್ತಾ ಇದ್ದೀವಿ, ಇನ್ನೂ ಕತೆ ಮುಗಿಯೋಕ್ಕೆ ಹತ್ರ ಬಂತು ಅಂತ ಬಂದಾಗ ಒಂದು ದೊಡ್ಡ ಟ್ವಿಸ್ಟ್ ಬಂದುಬಿಡುತ್ತೆ. ಸೊ ಅದು ಎಲ್ಲರಿಗೂ ಕೂಡ ಹುಬ್ಬೇರಿಸುತ್ತೆ ಅಂತ ಹೇಳಿದರೆ ಖಂಡಿತವಾಗ್ಲೂ ತಪ್ಪಾಗಲಾರ್ದು. ಸೊ ಹಾಗಾಗಿ ಅಂದರೆ ಈಗ ಒಬ್ಬ ಪರ್ಸನ್ ಒಂದು ತನ್ನ ಬಾಲ್ಯದಲ್ಲಿ ನೋಡಿರುವಂತಹ, ಒಂದು ಸಣ್ಣ ವಯಸ್ಸಲ್ಲಿ ತನ್ನ ಮನಸ್ಸಿಗೆ ತಗೊಂಡಿರುವಂತಹ ಒಂದು ಆಘಾತದಿಂದ ಯಾವ ರೀತಿಯಾಗಿ ತನ್ನ ಮನಸ್ಥಿತಿಯನ್ನು ಬದಲಾವಣೆ ಮಾಡ್ಕೊಳ್ತಾ ಹೋಗ್ತಾನೆ, ಅದು ಹುಡುಗ ಇರ್ಬೋದು ಹುಡುಗಿ ಇರ್ಬೋದು, ಹೇಗೆ ತನ್ನ ಮನಸ್ಥಿತಿಯನ್ನು ಬದಲಾವಣೆ ಮಾಡ್ಕೊಳ್ತಾ ಹೋಗ್ತಾನೆ, ಹಾಗೆ ಸಮಾಜವನ್ನು ಹೇಗೆ ಆ ಮನಸ್ಸು ಎಷ್ಟು ಹೇಟ್ ಮಾಡುತ್ತೆ ಅನ್ನುವಂಥದ್ದು ಅದನ್ನು ನಾವು ನೋಡ್ಬೋದು. ಹಾಗಾಗಿ ಈ ಥರ ಇನ್ನೂ ಯಾರಿಗೂ ಆಗಬಾರ್ದು ಅನ್ನುವಂಥದ್ದು, ಅದಕ್ಕಾಗಿ ಒಂದೊಂದು ಜೀವವನ್ನು ಬಲಿ ತೆಗೆದುಕೊಡ್ತಾ ಹೋಗ್ತಾ ಇರುವಂಥದ್ದು ಇದು ಈ ಸಿನಿಮಾದಲ್ಲಿ ನೋಡ್ಬೋದು. ಸೊ ನಿಜವಾಗ್ಲೂ ರಂಜನಿ ರಾಘವನ್ ಅವರ ಆ ಒಂದು ಸಡನ್ನಾಗಿ ಒಂದು ಚೇಂಜ್ ಆಗುವಂಥ ಅವರ ಮನಸ್ಥಿತಿ ತುಂಬ ಚೆನ್ನಾಗಿ ತೆರೆದಿಟ್ಟಿರುವಂಥದ್ದು. ಸೊ ಕತೆಗೆ ನ್ಯಾಯವನ್ನು ಒದಗಿಸಿದ್ದಾರೆ. ಮುಖ್ಯವಾಗಿ ಹೇಳಬೇಕು ಅಂತ ಅಂದರೆ ಭ್ರೂಣ ಹತ್ಯೆಯನ್ನು, ಹೆಣ್ಣು ಅಂತ ಬಂದಾಗ ಹೆಣ್ಮಕ್ಳನ್ನು, ಹೆಣ್ಣು ಮಗುವನ್ನು ಸಾಯಿಸೋದಿರ್ಬೋದು, ಅದೆಲ್ಲ ತುಂಬ ತಪ್ಪು ಅನ್ನುವಂಥದ್ದು. ಸೊ ಹಾಗೆ ಈ ಸಿನಿಮಾದಲ್ಲೂ ಕೂಡ ಅಷ್ಟೇ, ಕಾಂಗರೂ ಸಿನಿಮಾದಲ್ಲಿ ಭ್ರೂಣ ಹತ್ಯೆಯ ಬಗ್ಗೆ ತುಂಬ ಅದ್ಭುತವಾಗಿ ಹೇಳ್ಕೊಟ್ಟಿದ್ದಾರೆ ಅನ್ನುವಂಥದ್ದು. ಯಾಕಂತಂದರೆ ಹೆಣ್ಮಕ್ಳನ್ನು ದೇವ್ರ ಥರ ಪೂಜೆ ಮಾಡುವಂಥ ಟೈಮ್ನಲ್ಲಿ ಈಗ ಭ್ರೂಣ ಹೆಣ್ಮಕ್ಳ ಅಂದ ತಕ್ಷಣ, ಹೆಣ್ಣು ಹುಟ್ಟಿದ ತಕ್ಷಣ ಬೇಡಪ್ಪ ಇದನ್ನು ಏನಕ್ಕೆ ಇಟ್ಕೊಳ್ಬೇಕು ಅನ್ನುವಂಥ ಒಂದು ಮನಸ್ಥಿತಿ ಇರುವವರಿಗೆ ಖಂಡಿತವಾಗ್ಲೂ ಈ ಒಂದು ಸಿನಿಮಾ ತುಂಬ ಟಚ್ ಆಗುತ್ತೆ, ನೋಡಲೇಬೇಕಾಗಿರುವಂಥದ್ದು. ನ್ಯಾಯವನ್ನು ಒದಗಿಸಿದ್ದಾರೆ. ಸಮಾಜದಲ್ಲಿ ಏನೆಲ್ಲ ನಡೀತಾ ಇದೆ, ಹೇಗೆಲ್ಲ ಇರುತ್ತಾರೆ ಮನುಷ್ಯರು, ಹಾಗೆ ತನ್ನ ಮನಸ್ಸು ಸೈಕಾಲಜಿ ಅಥವಾ ಮನಃಶಾಸ್ತ್ರ ವಿಚಾರದಲ್ಲಿ ಹೇಗೆ ಮನಸ್ಸು ಬದಲಾಗ್ತಾ ಹೋಗುತ್ತೆ ಅನ್ನೋದು, ಅಂದರೆ ಅವರು ಹೆಂಗೆ ಡಾಕ್ಟರ್ಸ್ ಎಲ್ಲ ಹೇಗೆ ಸೊಲ್ಯೂಷನ್ ಮಾಡ್ತಾರೆ, ಅವುಗಳನ್ನು ಕೂಡ ಒಂದು ನಮಗೆ ತಲೆಗೆ ಬಂದ್ಬಿಡುತ್ತೆ ಈ ಸಿನಿಮಾ ನೋಡುವಾಗ. ಅಂದರೆ ಈಗ ರಂಜನಿ ರಾಘವನ್ ಅವರು ಮನಃಶಾಸ್ತ್ರಜ್ಞೆಯಾಗಿ ಕಾಣಿಸ್ಕೊಳ್ತಾರೆ, ಆದರೆ ಅವರು ಯಾಕೆ ಆ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ, ಅವರು ಏನೆಲ್ಲ ಯೋಚನೆ ಮಾಡ್ತಿರ್ತಾರೆ, ಅವೆಲ್ಲವನ್ನ ಕೂಡ ನಿಮಗೆ ಗೊತ್ತಾಗುತ್ತೆ. ಸಿನಿಮಾ ನೋಡಿದರೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಸೊ ಹಾಡುಗಳು ಅಷ್ಟೇನೂ ಇಲ್ಲ, ಆದರೆ ಫೈಟಿಂಗ್ಗಳು ಕೂಡ ಅಷ್ಟೇನು ನಾವು ನೋಡೋಕ್ಕಾಗಲ್ಲ, ಅಷ್ಟಿಲ್ಲ ಈ ಸಿನಿಮಾದಲ್ಲಿ. ಆದರೆ ಕಥೆಯ ಮೇಲೇ ಫೋಕಸ್ ಮಾಡಿಕೊಂಡು ಅನ್ಯೂಶುವಲ್ ಡೈಲಾಗ್ಸ್ ಇರ್ಬೋದು, ತುಂಬ ಆ ಥರ ಎಲ್ಲ ಏನೂ ಇಲ್ಲ. ಕಾಮಿಡಿ ತುಂಬ ಕಡಿಮೆ ಇದೆ ಈ ಸಿನಿಮಾದಲ್ಲಿ. ಆದರೆ ತುಂಬ ಕಡಿಮೆ ಇದ್ದರೂ ಕೂಡ ಬೇರೆ ಬೇರೆ ರೀತಿಯಾಗಿ ಇನ್ನೂ ಕೂಡ ಬೇಕಿತ್ತು ಅಂತ ಅನಿಸಿದ್ರೂ ಕೂಡ ಇಷ್ಟ ಆಗುವಂಥ ಒಂದು ಕತೆ ಇಷ್ಟ ಆಗಿಬಿಡುತ್ತೆ, ಓಕೆ ನೋಡ್ಬೋದು ಅನ್ನುವಂಥದ್ದು. ಸೊ ಖಂಡಿತವಾಗ್ಲೂ ಇದೊಂದು ಸೋಷಿಯಲ್ ಮೆಸೇಜ್ ಕೊಡುವಂಥ ಒಂದು ಸಿನಿಮಾ, ನೋಡ್ಬೋದು ಥಿಯೇಟರ್ಗೆ ಬಂದು. ಹಾಗೆ ಕಾಂಗರೂ ಸಿನಿಮಾದಲ್ಲಿ ನಮ್ಮ ಆದಿತ್ಯ ಅವರ ಆ್ಯಕ್ಟಿಂಗ್ ಅಂತೂ ತುಂಬ, ಅಂದರೆ ಈ ಹಿಂದೆ ನೋಡಿದ ಥರನೇ ಅನಿಸುತ್ತೆ ನಮಗೆ. ಆದರೆ ಓಕೆ ಮಾಡಿದ್ದಾರೆ ಈ ಸಿನಿಮಾದಲ್ಲೂ ಕೂಡ. ಅಂದರೆ ಅವ್ರ ಕಥೆಯನ್ನು ಚೂಸ್ ಮಾಡಿರುವಂಥ ವೇ ನಂಗೆ ತುಂಬ ಇಷ್ಟ ಆಯಿತು. ಯಾಕಂತ ಅಂದರೆ ಈ ಕಥೆಯಲ್ಲಿ ಅವ್ರ ಕಥೆಯನ್ನೇ ನೋಡಿಕೊಂಡು ಬಂದಿರೋ ಥರ ಇದೆ. ತನ್ನ ಪಾತ್ರವನ್ನು ಅಲ್ಲದೆ, ತನ್ನ ಪಾತ್ರ ಪೊಲೀಸ್ ಇನ್ಸ್ಪೆಕ್ಟರ್ ಪಾತ್ರ ಅಂತ ಅಂದ್ರೂ ಕತೆ ಓಕೆ, ಕತೆ ಚೆನ್ನಾಗಿದೆ ಅನ್ನೋದನ್ನು ನೋಡ್ಕೊಂಡು ಬಂದಿರೋ ಥರ ಇದೆ. ಅಂದರೆ ಅಷ್ಟೊಂದು ಅದ್ಭುತವಾಗಿ ಅವರು ಕೂಡ ಅವರ ಪಾತ್ರಕ್ಕೆ ಜೀವವನ್ನು ತುಂಬಿರುವಂಥದ್ದು. ಸೊ ರಂಜಿನಿ ಅವರು ಕೂಡ ಪಾತ್ರಕ್ಕೆ ಜೀವವನ್ನು ತುಂಬಿರುವಂಥದ್ದು. ಸೊ ಅದ್ಭುತವಾಗಿ ಎಲ್ಲರೂ ಕೂಡ ಅದ್ಭುತವಾಗಿ ಆ್ಯಕ್ಟನ್ನು ಮಾಡಿರುವಂಥದ್ದು. ಸೊ ನೋಡ್ಬೋದು. ಖಂಡಿತವಾಗ್ಲೂ ನಾವು ಕನ್ನಡ ಸಿನಿಮಾವನ್ನು ನಾವು ನೋಡಲೇಬೇಕು, ಇಂತಹ ಸಿನಿಮಾಗಳನ್ನು ಖಂಡಿತವಾಗ್ಲೂ ನೋಡಲೇಬೇಕು. ಯಾಕಂತಂದರೆ ಸೋಷಿಯಲ್ ಮೆಸೇಜ್ ಇರುವಂಥದ್ದು. ನಾನು ಈಗಾಗಲೇ ಹೇಳಿದೆ, ಸಮಾಜಕ್ಕೆ ಒಂದು ಒಳ್ಳೆಯ ಮೆಸೇಜ್ ಇರುವಂಥದ್ದು, ಈ ತರಹ ಸಮಾಜದಲ್ಲಿ ನಡೀತಾ ಇರುತ್ತೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಈ ಸಿನಿಮಾ ಅನ್ನುವಂಥದ್ದು. ಈ ಸಿನಿಮಾವನ್ನು ನೋಡಿ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ ಅನ್ನುವಂಥದ್ದು. ಸೊ ಖಂಡಿತವಾಗ್ಲೂ ನೀವು ಕೂಡ ಕನ್ನಡ ಸಿನಿಮಾಗಳನ್ನು ಥಿಯೇಟರ್ಗೆ ಹೋಗಿ ನೋಡಿ, ಹಾಗೆ ನಮ್ಮ ಸಿನಿಮಾಗಳನ್ನು ನಾವು ಬೆಳೆಸೋಣ ಅನ್ನುವಂಥದ್ದು ನಮ್ಮ ಹಾರೈಕೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಈ ಸಂಜೆ ನ್ಯೂಸ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.